ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಸೊ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತ ಹೇಳಿದ್ರೆ, ತಮ್ಮೇಲೆ ನೋಡ್ದಂಗೆ ನಿಮ್ಗೆ ಗೊತ್ತಾಗಿರ್ಬೇಕು, ಹುಡುಗಿಯರಿಗೆ ಮದುವೆ ಆದ್ರೆ ಲೈಫ್ ಜೀವನ ಶುರುವಾಯ್ತಾ, ಜೀವನ ಎಂಡ್ ಆಯ್ತಾ? ಸೊ ಈ ವಿಚಾರದ ಬಗ್ಗೆ ಕೆಲವೊಂದು ನನ್ನ ಅನಿಸಿಕೆಗಳು, ದಟ್ ನನ್ನ ಲೈಫ್ ಎಕ್ಸ್ಪೀರಿಯನ್ಸ್ ಸೊ ಅಂತಾನೆ ಅನ್ಕೊಳ್ಳಿ. ಏಕೆಂದ್ರೆ ನನ್ನ ಎಕ್ಸ್ಪೀರಿಯನ್ಸ್ ಆದವನೇ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಏನು ಎಕ್ಸ್ಪೀರಿಯನ್ಸ್ ಆಗಿದೆ, ಏನು ಈ ಟಾಪಿಕ್ಕಿಂದ ಪೂರ್ತಿ ಸಾರಾಂಶ ಗೊತ್ತಾಗಬೇಕು ಅಂದ್ರೆ ವಿಡಿಯೋ ಪೂರ್ತಿಯಾಗಿ ನೋಡಿ ದಯವಿಟ್ಟು. ಓಕೆ, ಸೊ ಸ್ಟಾರ್ಟ್ ಮಾಡೋಣ. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಹುಡುಗಿಯರಿಗೆ ಮದುವೆ ಆದ್ಮೇಲೆ ಜೀವನ ಶುರುವಾಗುತ್ತಾ ಅಥವಾ ಜೀವನ ಮುಗಿದೋಗುತ್ತಾ? ಸೊ ಮೊದಲನೇದಾಗಿ ಜೀವನ ಶುರುವಾಗುತ್ತಾ, ಈ ಟಾಪಿಕ್ ಬಗ್ಗೆ ಮಾತಾಡೋಣ. ಓಕೆ, ಹುಡುಗಿಯರಿಗೆ ಮದುವೆ ಅಂದ್ರೇನೆ ನೂರಾರು ಆಸೆ, ಕನಸು, ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತಾಳೆ. ಸೊ ಹಾಗಾಗಿ ಅವಳು ಮದ್ವೆ ಬಗ್ಗೆ ಜಸ್ಟ್ ಮದ್ವೆ ಅನ್ನೋ ವಯಸ್ಸಿಗೆ ಬಂದಾಗ ಅವಳ ಇಮ್ಯಾಜಿನೇಷನ್ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಒಬ್ಬೊಬ್ರದ್ದು ಒಂದೊಂದ್ ತರ ಇರುತ್ತೆ. ಏನೋ ಕನಸುಗಳನ್ನೆಲ್ಲ ಕಟ್ಕೊಂಡಿರ್ತಾಳೆ. ಸೊ ಲವ್ ಮ್ಯಾರೇಜ್ ಆಗಿರ್ಬೋದು, ಅರೇಂಜ್ ಮ್ಯಾರೇಜ್ ಆಗಿರ್ಬೋದು. So love marriage arrange marriage ಅನ್ನ ಹೇಳ್ತಾ ಇಲ್ಲ. ಸೊ ಮದ್ವೆ ಅಷ್ಟೇನೆ. ಆ ಮನೇಲಿ ಮದ್ವೆ ಮಾಡ್ಕೊಡ್ತಾರೆ. ಆವಾಗ ಅವಳ ಜೀವನ ಸ್ಟಾರ್ಟ್ ಆಗುತ್ತಾ? ಓಕೆ, ಅವಳ ಜೀವನ ಯಾವ ರೀತಿ ಸ್ಟಾರ್ಟ್ ಆಗುತ್ತಪ್ಪ ಮದ್ವೆ ಆದ್ಮೇಲೆ ಅಂತ ಹೇಳಿದ್ರೆ, ಸೊ ಮೊದಲನೇದಾಗಿ ಮದ್ವೆ ಆದ ಹೆಣ್ಣು ಇರೋ ರೂಲ್ಸ್ ಪ್ರಕಾರನೇ ಮದ್ವೆ ಆದ ತಕ್ಷಣ ಹೆಣ್ಣು ಗಂಡನ ಮನೆಗೆ ಕಾಲಿಡ್ತಾಳೆ. ಗಂಡನ ಮನೆಯಲ್ಲೇ ಹೋಗ್ಬಿಟ್ಟು ಮುಂದಿನ ಜೀವನವನ್ನು ಸಹ ಶುರು ಮಾಡ್ಬೇಕಾಗುತ್ತೆ. ಆ ಟೈಮಲ್ಲಿ ಅವಳಲ್ಲಿ ಅವಳು ಏನೇನ್ ಬದಲಾವಣೆ ಆಗ್ಬೇಕು, ಜೀವನದಲ್ಲಿ ಏನೇನ್ ಚೇಂಜ್ ಮಾಡ್ಕೋಬೇಕು, ಜೀವನ ಏನಾಯ್ತು. ಸೊ ಅಂದ್ರೆ ಮೊದಲನೇದಾಗಿ ಹೋದಾಗ ಇಲ್ಲಿಯ ತವ್ರ ಮನೆ ಅಂದ್ರೆ ಸೊ ತಂದೆ ತಾಯಿ ಮನೆಯನ್ನ ಆಚಾರ ಸಂಸ್ಕೃತಿನೇ ಬೇರೆ ಇರುತ್ತೆ, ಗಂಡನ ಮನೆ ಆಚಾರ ಸಂಸ್ಕೃತಿನೇ ಬೇರೆ ಇರುತ್ತೆ. ಅಲ್ಲಿನ ಆಚಾರಗಳಿಗೆ, ಸಂಸ್ಕೃತಿಗಳಿಗೆ, ವಿಚಾರಗಳಿಗೆ ಅಡ್ಜಸ್ಟ್ ಅಡ್ಜಸ್ಟ್ ಆಗ್ಬೇಕಾಗುತ್ತೆ. ಇನ್ನ ಅತ್ತೆ ಮಾವ ಹೇಳ್ದಾಗ ಕೇಳ್ಬೇಕಾಗುತ್ತೆ. ಗಂಡನ ಮನಸ್ಥಿತಿಗಳು ಹೇಗಿದೆ ಅಂತ ಬದಲಾವಣೆ ಮಾಡ್ಕೋಬೇಕಾಗುತ್ತೆ. ಇನ್ನು ಅಡಿಗೆ ಊಟ ವಿಚಾರಗಳಲ್ಲೂ ತುಂಬಾನೇ ಬದಲಾವಣೆ ಶುರುವಾಗುತ್ತೆ, ಜೀವನ ಮತ್ತೆ ಸ್ಟಾರ್ಟ್ ಆಗುತ್ತೆ. ಇನ್ನು ಡ್ರೆಸ್ ವಿಚಾರದಲ್ಲಿ ಬಂದ್ರೆ ಅದನ್ನು ಸಹ ಚೇಂಜಸ್ ಆಗುತ್ತೆ. ಇನ್ನು ಏನಾದ್ರೂ ಅಪ್ಪ ಅಮ್ಮನ ಮನೇಲಿ ಇದ್ದಾಗ ಅಮ್ಮ ನಾವ್ ಹೋಗ್ ಬರ್ತೀನಿ, ಪಪ್ಪ ಹೋಗ್ ಬರ್ತೀನಿ, ಅಮ್ಮ ಹೋಗ್ ಬರ್ತೀನಿ ಅನ್ನೋ ಟೈಮಲ್ಲಿ ಗಂಡನ ಮನೆಗೆ ಹೋದಾಗ ಏನಾಗುತ್ತೆ, ರೀ ಹೋಗ್ ಬರ್ಲಾ? ಸೊ ಇಲ್ಲ ಅಪ್ಪ ಅಮ್ಮನ್ ಕೇಳು ಅನ್ನೋ ಗಂಡ ಆಗಿದ್ರೆ, ಸೊ ಅಪ್ಪ ಅತ್ತೆ ಹೋಗ್ ಬರ್ಲಾ, ಮಾವ ಹೋಗ್ ಬರ್ಲಾ, ಸೊ ಪರ್ಮಿಷನ್ ಕೂಡ ಅವ್ರನ್ನೇ ಕೇಳ್ಬೇಕಾಗುತ್ತೆ. ಅಲ್ಲಿರೋ ಪರಿಸರ ಅಂದ್ರೆ ಅಲ್ಲಿ ಸೊ ಗಂಡ ಅಷ್ಟೇ ಇರಲ್ಲ, ಗಂಡನ್ ತಂಗಿ ಇರ್ಬೋದು, ಅಕ್ಕ ಇರ್ಬೋದು, ಮೈದ್ನ, ನಾದ್ನಿ, ಅಕ್ಕ ತಂಗಿ ಎಲ್ರೂ ಜೊತೆನೂ ಜೀವನ ಹೊಸದಾಗಿ ಮತ್ತೆ ಶುರು ಆಗ್ತಿದೆ ಅನ್ನೋ ತರ ಶುರು ಮಾಡ್ಬೇಕಾಗುತ್ತೆ. ಇನ್ನು ಹೊರಗಿನ ಫ್ಯಾಮಿಲಿ ಅಷ್ಟೇ ಇರೋದಿಲ್ಲ, ಈ ರಿಲೇಷನ್ಸ್ ಇನ್ನೊಂದ್ ಸಂಬಂಧ ಆದ್ರೆ ಮತ್ತೆ ಗಂಡ ಮನೆಗೆ ಹೋದಾಗ ಅಲ್ಲಿ ಹೊಸ ತರ ಸಂಬಂಧಗಳು ಬರುತ್ತೆ. ಸೊ ಹೊಸ ತರ ಅವ್ರ ರಿಲೇಟಿವ್ಸ್, ಗಂಡನ ಮನೆ ರಿಲೇಟಿವ್ಸ್ಗಳು, ಅವರು ಕೆಲವೊಂದ್ ಸತಿ ಕೆಲವೊಬ್ರು ಚೆನ್ನಾಗ್ ನೋಡ್ಕೋಬಹುದು, ಕೆಲವೊಂದು ಚುಚ್ಚು ಮಾತಾಡ್ಬೋದು. ಸೊ ಮದುವೆ ಆಗಿ ಹೊಸ್ತ್ರಲ್ಲಿ ಕೆಲವೊಬ್ರು ಕೇಳ್ತಾರೆ, ಏ ಹೇಗ್ ಅಡ್ಜಸ್ಟ್ ಇದ್ದಾಳ, ಒಳ್ಳೆ ಹುಡ್ಗಿನ, ಹಾಗೆ ಹೀಗೆ ಕಿವಿ ತುಂಬಾ ಬಹಳ ಜನ ಇದ್ದಾಗ ಒಬ್ಬೊಬ್ರು ತಲೆಯಲ್ಲಿ ರಿಲೇಷನ್ಸ್ ಕೂಡ ಆ ಒಬ್ಬೊಬ್ರು ಒಂದೊಂದ್ ತರ ಕೇಳಿದಾಗ ಅವ್ರಿಗೆ ಸಹ ಉತ್ತರ ಕೊಡ್ಬೇಕಾಗುತ್ತೆ. ಅವ್ರ ಜೀವನನೇ ಬೇರೆ ತರ ಶುರು ಆಗ್ಬಿಡುತ್ತೆ, ಬೇರೆ ತರ ಮುಂದುವರೆದು ಬಿಡುತ್ತೆ. ಅವಳು ಆಕ್ಚುಲಿ ಇಲ್ಲಿದ್ದದ್ ಮದ್ವೆಗಿಂತ ಮೊದ್ಲಿನ ಜೀವನ ಒಂಥರ ಆದ್ರೆ ಮದ್ವೆಯ ಜೀವನ ಇನ್ನೊಂದ್ ತರ ಆಗಿರುತ್ತೆ. ಈ ರೀತಿ ಮತ್ತೆ ಜೀವನ ಶುರು ಮಾಡ್ಬೇಕಾಗುತ್ತೆ ಅವಳು. ಸೊ ಶುರುವಾಗೋದಾದ ಇನ್ನು ಜೀವನ ಮುಗಿದೋಯ್ತಾ? ಸೊ ಈ ವಿಚಾರ ಬಗ್ಗೆ ಹೇಳ್ಬೇಕು ಅಂದ್ರೆ, ಸೊ ನನಗೆ ಈ ವಿಚಾರದಲ್ಲಿ ತುಂಬಾನೇ ಎಕ್ಸ್ಪೀರಿಯನ್ಸ್ ಆಗಿದೆ. ಏನಪ್ಪಾ ಅಂತ ಹೇಳಿದ್ರೆ, ಕೆಲವೊಂದ್ ಟೈಮ್ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಈ ಮಹಿಳೆಯರಿಗೆ ಹೇಳ್ಕೊಳಕ್ಕಾಗಲ್ಲ. ಹುಡುಗಿರ್ಗೆ ಮದ್ವೆಗಿಂತ ಮುಂಚೆ ತುಂಬಾ ಕು ತುಂಬಾ ಒಂಥರ ಫ್ರೀಡಮ್ ಆಗಿರ್ತಾರೆ. ತಂದೆ ತಾಯಿ ತುಂಬಾ ಪ್ರೀತಿ, ಅಣ್ಣ ತಮ್ಮ ಎಲ್ಲಾ ಸಂಬಂಧಗಳ ಜೊತೆ ಬೆಳೆದ ಬೆಳೆದಿರ್ತಾರೆ. ಇನ್ನು ನೆಕ್ಸ್ಟ್ ಗಂಡನ ಮನೆಗೆ ಹೋದಾಗ ಅವರಿಗೆ ಹೊಸ ಜನ, ಹೊಸ ಪರಿಸರ, ಹೊಸ ಸ್ನೇಹಿತರು, ಹೊಸ ರಿಲೇಷನ್ಸು, ಹೊಸ ಬಂಧನ ಸಂಬಂಧಗಳು ಏರ್ಪಟ್ಟಾಗ ಏನಾಗುತ್ತೆ, ಅವಳಿಗೆ ಅಲ್ಲಿ ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ ಆಗುತ್ತೆ. ಆ ಟೈಮಲ್ಲಿ ಅವರಿಗೆ ಅಡ್ಜಸ್ಟ್ ಆಗೋದಿಕ್ಕೆ ಸ್ವಲ್ಪ ಟೈಮ್, ಜನಗಳು ಅಲ್ಲಿ ಎಲ್ಲ ಪ್ರೋತ್ಸಾಹ ಇದ್ರೆ ಮಾತ್ರ ಅವಳ ಜೀವನ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಅವಳಂತ ನರಕದ ಜೀವನ ಇನ್ನ ಯಾರಿಗೂನು ಇರಲ್ಲ. ಕೆಲವೊಂದ್ ಟೈಮು ಆ ತರ ಏನಾದ್ರು ಕೆಲವೊಂದ್ ಸಿಚುವೇಶನ್ ಕ್ರಿಯೇಟ್ ಆಯ್ತು ಅಂತ ಹೇಳಿದ್ರೆ, ಸೊ ಮದ್ವೆ ಆಗ್ಲಿಲ್ದಂಗೆ ಇರೋದನ್ನೇ ಉತ್ತಮ ಆಗಿತ್ತೇನೋ ಅನ್ನೋ ತರ ಆಯ್ಕೆಗಳು ಸಿಚುವೇಶನ್ ಆಗಿ ಕ್ರಿಯೇಟ್ ಆಗ್ಬಿಡುತ್ತೆ. ಮದ್ವೆ ಆದ್ಮೇಲೆ ಗ ಅರ್ಥ ಮಾಡ್ಕೊಳೋಂತ ಗಂಡ, ಅತ್ತೆ, ಮಾವ, ಫ್ಯಾಮಿಲಿ ಸಿಕ್ಕರೆ ಹೆಣ್ಣಿನ ಜೀವನ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗುತ್ತೆ. ಅವಳು ಇನ್ನೊಬ್ಳು ಮನೆಯಿಂದ ಬಂದಿದ್ದಾಳೆ, ನಾವ್ ಯಾಕೆ ಅವಳನ್ನ ನಾ ಅವಳು ಹೇಳ್ದಂಗೆ ಕೇಳ್ಬೇಕು, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಮನೋಭಾವನೆಗಳು ಎಲ್ಲಾದ್ರೂ ಸ್ವಲ್ಪ ಕೆಲವೊಬ್ರಲ್ಲಿ ಇವಾಗೂನು ಈ ಗಂಡನ್ ಮನೆಗೆ ಹೋಗಿದ್ದು ಹಿಂಸೆ ಪಡ್ತಾ ಇರೋಂಥ ಹೆಣ್ಮಕ್ಳ ಸಂಖ್ಯೆ ಏನ್ ಕಡಿಮೆ ಇಲ್ಲ, ಅದೂನು ಇದೆ. ಕೆಲವೊಬ್ರು ಹೇಳ್ಕೊತಾರೆ, ಕೆಲವೊಬ್ರು ಹೇಳ್ಕೊಳಲ್ಲ, ಕೆಲವೊಬ್ರು ಆ ಬಂಧನದಿಂದ ಆ ಎಷ್ಟೇ ಕಷ್ಟ ಆದ್ರೂನು ಅಲ್ಲೇ ಇದ್ದು ನಾವು ತಂದೆ ತಾಯಿ ತವ್ರ ಮನೆ ಮರ್ಯಾದೆಗೋಸ್ಕರ ಅಲ್ಲೇ ಇದ್ದು ಫೇಸ್ ಮಾಡೋ ಅಂತ ಹೆಣ್ಮಕ್ಳು ತುಂಬಾ ಜನ ಇದ್ದಾರೆ. ಇಲ್ಲ, ನನ್ಗೆ ಇವ್ರ ಜೊತೆ ಜೀವನ ಮಾಡಕ್ ಆಗ್ತಾ ಇಲ್ಲ ಎಲ್ಲ ಸಂಬಂಧಗಳಿಗೆ ಅಂತ ಅಂತ ಆ ಜೀವನ ಬಿಟ್ಟು ಬಂದಿರೋರು ತುಂಬಾ ಜನ ಇದ್ದಾರೆ. ಇನ್ನು ಡೈವರ್ಸ್ ಕೊಟ್ಟಿರೋರು ತುಂಬಾ ಜನ ಇದ್ದಾರೆ. ನಮಗೆ ಯಾರ ಸವಾಸನೂ ಬೇಡ, ಇನ್ನು ತವ್ರ ಮನೆಗ್ ಬಂದ್ರೆ ನಮಗೆ ಬೆಲೆ ಇಲ್ಲ ಅಂತ ಹೇಳ್ಬಿಟ್ಟು ತವ್ರ ಮನೆನೂ ಬಿಟ್ಟು ಗಂಡನ ಮನೆನೂ ಬಿಟ್ಟು ಅವ್ರದೇ ಆದ ಒಂದು ಜೀವನ ಕಟ್ಕೊಂಡಿರೋ ತುಂಬಾ ಜನನೂ ಇದ್ದಾರೆ. ಆ ನರಕ ಅವರಿಗೆ ಬಟ್ ಅನ್ಸ್ಬೋದು, ಎಲ್ಲ ಬಂಧನದಿಂದ ಬಂದ್ಬಿಟ್ಟು ಅವ್ರು ಹೊಸ ಜೀವನ ಶುರು ಮಾಡಿ ಚೆನ್ನಾಗಿದ್ದಾರೆ ಅಂತ ಅನ್ಸ್ಬೋದು. ಆ ನರಕ, ಆ ಜೀವನ ಯಾವ ಹೆಣ್ಣಿಗೂ ಬೇಡ, ಯಾವ ಶತ್ರುಗೂ ಬೇಡ ಅಂತ ನಾನು ಈ ಮೂಲಕ ಹೇಳ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಸಮಾಜ ಎಲ್ಲರನ್ನೂ ಎಲ್ಲಾರು ಒಂದೇ ರೀತಿ ಇರಲ್ಲ, ಎಲ್ಲರನ್ನೂ ಒಂದೇ ದೃಷ್ಟಿಯಾಗಿ ನೋಡಲ್ಲ. ಇನ್ನು ಗಂಡ ಬಿಟ್ಟು ಬಂದಿರೋ ಹೆಣ್ಣನ್ನ ಒಂಥರ ನೋಡಿದ್ರೆ, ಗಂಡ ಇದ್ದು ಬೇರೆ ಇರೋ ಒಂದ್ ಹೆಣ್ಣನ್ನ ಒಂಥರ ನೋಡಿದ್ರೆ, ಗಂಡ ಸತ್ತೋಗಿರೋ ಒಬ್ಬಂಟಿ ಹೆಣ್ಣನ್ನ ಒಂಥರ ಮಾಡುತ್ತೆ. ಈ ಮದ್ವೆ ಆದ್ಮೇಲೆ ಮದ್ವೆ ಮದ್ವೆಗಿನ ಒಬ್ಳೇನೆ ಮದ್ವೆ ಆಗದೇನೆ ಒಂದು ಜೀವನ ಮಾಡ್ಬೋದು. ಹೆಣ್ಣು ಸ್ವಾವಲಂಬಿಯಾಗಿ ಜೀವನ ಮಾಡ್ಬೋದು. ಜೀವನ ಮಾಡಕ್ ಆಗಲ್ಲ ಅಂತಲ್ಲ, ಆದ್ರೂ ಪ್ರಾಬ್ಲಮ್ಸ್ಗಳು ಇದ್ದೇ ಇರುತ್ತೆ. ಆದ್ರೆ ಮದ್ವೆ ಆಗಿ ಡೈವರ್ಸ್ ಆಗಿ ಗಂಡನ ಮನೆ ನರಕ ಯಾತನೆ ಆಗಿ ಏನೋ ಪ್ರಾಬ್ಲಮ್ ಕ್ರಿಯೇಟ್ ಆಗಿ ಬೇರೆ ಕಡೆ ತನ್ನ ಲೈಫ್ ಕಟ್ಕೊಂಡ್ ಜೀವನ ಮಾಡ್ತಾ ಇರ್ತಾಳಲ್ಲ, ಆ ಹೆಣ್ಣು ಎದುರಿಸೋ ಅಂತ ಪ್ರಾಬ್ಲಮ್ಸು ತುಂಬಾನೇ ಕ್ರಿಟಿಕಲ್ ಆಗಿರುತ್ತೆ. ಅದು ಎದುರಿಸೋರಿಗೆ ಮಾತ್ರ ಗೊತ್ತಿರುತ್ತೆ. ಇನ್ನು ಮಕ್ಕಳು ಬೈ ಚಾನ್ಸ್ ಸ್ವಲ್ಪ ಮುಂದೆ ಬಂದು ಎಲ್ಲಾದ್ರೂ ಮಕ್ಕಳು ಇದ್ರು ಅಂದ್ಬಿಟ್ರೆ, ಈ ಮಕ್ಳನ್ನ ಇಟ್ಕೊಂಡು ಹೊರಗಿನ ಸಮಾಜಕ್ಕೆ ಬಂದ್ಬಿಟ್ರೆ ತುಂಬಾನೇ ತುಂಬಾನೇ ಕಷ್ಟ ಆಗುತ್ತೆ. ಯಾಕಪ್ಪ ಅಂದ್ರೆ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡ್ಬೇಕು. ಯಾವ ಪ್ರಾಬ್ಲಮ್ ಇಂದ ಒಳ ಹೊರಗ್ ಬಂದ್ಲು ಫ್ಯಾಮಿಲಿಯಿಂದ ಅಂತಾನೂ ಗೊತ್ತಾಗ್ಬೇಕು. ಕೆಲವೊಂದ್ ಟೈಮು ಮಕ್ಳು ಚಿಕ್ಕವರಿದ್ದಾಗೇನೋ ಹೊರಗ್ ಬಂದ್ಬಿಡ್ತಾರೆ, ಗೊತ್ತಾಗಲ್ಲ. ಸೊ ಹೋಗ್ತಾ ಹೋಗ್ತಾ ದೊಡ್ಡವರಾಗ್ತಾರೆ. ಕೆಲವೊಬ್ರು ಬೇರೆಯವರೆಲ್ಲ ಚುಚ್ಚು ಮಾತುಗಳಿಂದ ಮಕ್ಕಳ ಮೇಲೆ ಪರಿಣಾಮ ಬೀರ್ಬಿಟ್ಟು ಅದನ್ನ ತಾಯಿ ಆದಳ ಮೇಲೆ ಎಲ್ಲಾದ್ರೂ ಮಕ್ಕಳು ರಿಟರ್ನ್ ಕೇ ಯಾಕಮ್ಮ ಈಗಂತೆ ನೀನ್ ಬಿಟ್ಟು ಬಂದಿದೀಯಂತೆ ಅಂತ ಕ್ವಶನ್ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ತುಂಬಾನೇ ಅವ್ರ ಕಷ್ಟ ಶುರು ಆಗ್ಬಿಡುತ್ತೆ. ಸೊ ಎಲ್ಲದನ್ನು ಏನ್ ಡಿಪೆಂಡ್ ಆಗಿದೆಪ್ಪ ಅಂತ ಹೇಳಿದ್ರೆ, ಮಹಿಳೆಯರು ಮದ್ವೆ ಆಗ್ಬಿಟ್ರೆ ಜೀವನ ಶುರುವಾಗೋದು ಒಂಥರ ಆದ್ರೆ ಎಂಡ್ ಆಗೋದು ಇನ್ನೊಂಥರ ಅಂತ್ಯ ಆಗಿರುತ್ತೆ. ಸೊ ಏನೇ ಒಂದು ಕೆಲವೊಂದು ನಿರ್ಧಾರಗಳನ್ನು ಆ ಮಹಿಳೆ ಆದರೂ ತಗೊಳ್ಬೇಕು ಅಂತ ಹೇಳಿದ್ರೆ ತುಂಬಾನೇ ಯೋಚನೆ ಮಾಡಕ್ಕಾಗುತ್ತೆ. ಹಾಗಾಗಿ ಏನೋ ಈ ವಿಚಾರ ಬಗ್ಗೆ ಶೇರ್ ಮಾಡ್ಕೋಬೇಕು ಅಂತ. ಇನ್ನು ಫೈನಾನ್ಸಿ ಚೆನ್ನಾಗಿದ್ರು, ಫೈನಾನ್ಸ್ ವಿಚಾರಕ್ಕೆ ಬಂದ್ರೆ ಮದ್ವೆ ಆದ್ಮೇಲೆ ಮದ್ವೆ ತವ್ರ ಮನೇಲಿ ತುಂಬಾ ರಿಚ್ ಆಗಿರ್ತಾರೆ. ಕೆಲವೊಂದ್ ಟೈಮ್ ಹಣೆ ಬರನೋ ನಮ್ ಇದು ಏನೋ ಗೊತ್ತಿಲ್ಲ, ಸ್ವಲ್ಪ ಫೈನಾನ್ಸ್ ಕಡಿಮೆ ಇರೋ ಗಂಡನ ಮನೆಗೆ ಹೋದ್ರೆ ಅಲ್ಲೂ ಸಹ ಅವಳು ಅಡ್ಜಸ್ಟ್ ಮಾಡ್ಕೊಳೋದು ತುಂಬಾನೇ ಕಷ್ಟ ಆಗುತ್ತೆ. ಕೆಲವೊಂದು ಮೆಂಟಾಲಿಟಿ ಮಹಿಳೆಯರು ಬೇಗ ಅರ್ಥ ಮಾಡ್ಕೊಂಡು ಅದನ್ನೆಲ್ಲ ಫೈನಾನ್ಸ್ನೆಲ್ಲ ಥಿಂಕ್ ಮಾಡ್ಕೊಳಲ್ಲ. ಕೆಲವೊಬ್ರಿಗೆ ಅದನ್ನು ಸಹ ಮಾನಸಿಕ ಹಿಂಸೆ ಕೊಡುತ್ತೆ ಅಂತ ಅಯ್ಯೋ ಒಂದೊಂದ್ ಟೈಮು ಅಯ್ಯೋ ಮುಗ್ದೋಗ್ಬಿಡ್ತು, ನಾ ಮದ್ವೆ ಆದ್ಮೇಲೆ ನನ್ನ ಜೀವನನೇ ಮುಗ್ದೋಯ್ತು ಅನ್ನೋ ಕೆಲವೊಂದು ಮಹಿಳೆಯರಿದ್ರೆ, ಮದ್ವೆ ಆದ್ಮೇಲೆ ಖುಷಿ ಖುಷಿಯಾಗಿ ಈಗ ಕೆಲವೊಂದು ಹೆಣ್ ಮನೆ ಕಡೆ ಅಷ್ಟೊಂದು ರಿಚ್ ಆಗಿರಲ್ಲ, ಅವರಿಗೆ ಒಳ್ಳೆ ಮನೆ, ಒಳ್ಳೆ ಅತ್ತೆ ಮಾವ ಎಲ್ಲದನ್ನು ಸಿಕ್ಕಾಗ ಅವ್ರು ಲಕ್ಸುರಿ ಲೈಫು ಲೀಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಸೊ ನನ್ನ ಮದುವೆ ಆದ್ಮೇಲೆ ನನ್ನ ಲೈಫ್ ತುಂಬಾನೇ ಚೆನ್ನಾಗಾಯ್ತು, ತುಂಬಾ ಖುಷಿಯಾಗಿದ್ದೀನಿ, ನನ್ನ ಜೀವನ ಇವಾಗ ಈಗ ಸ್ಟಾರ್ಟ್ ಆಯ್ತು ಅನ್ನೋ ಕೆಲವೊಬ್ರು ಮಹಿಳೆಯರು ಇದ್ದಾರೆ. ಸೊ ನಿಮಗೆ ಕಾಮಿಡಿ ಅನಿಸ್ಬೋದು, ಬಿಟ್ ಬಟ್ ಇದು ಇರೋ ಫ್ಯಾಕ್ಟು. ಬಟ್ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ತುಂಬಾನೇ ಆಗಿದೆ. ಇನ್ನ ಮದ್ವೆ ಆದ್ಮೇಲೆ ಈ ತರ ಎಲ್ಲ ನಾನು ಹೇಳಿದ್ನಲ್ಲ, ಪ್ರಾಬ್ಲಮ್ ಎಲ್ಲ ಕ್ರಿಯೇಟ್ ಆದ್ರೆ ಅಪ್ಪಾ ದೇವ್ರೆ ನನ್ನ ಮದ್ವೆನಾದ್ರೂ ಯಾಕಾದ್ನೋ ಅನ್ನೋ ತರ ಫೀಲ್ ಆಗೋ ಮಹಿಳೆಯರು ಇದ್ದಾರೆ. ಸೊ ಆ ರೀತಿ ಎರಡೂ ತ ಸಹ ಮಹಿಳೆಯರ ಜೀವನ ಶುರುವಾಗುತ್ತೋ ಇಲ್ಲ ಅಂತ್ಯವಾಗುತ್ತೋ ಅದು ಎರಡು ಅವರವರ ಹಣೆ ಬರಹ ಅಂತಾನೆ ಹೇಳ್ಬೋದು, ದೇವ್ರು ಬರೆದ ಬ್ರಹ್ಮ ಲಿಖಿತ ಅಂತಾನೆ ಹೇಳ್ಬೋದು, ಇನ್ನು ಅವರೇನೆ ಲಿಖಿತ ಮಾಡ್ಕೊಂಡಾರೆ ಅಂತಾನೆ ಹೇಳ್ಬೋದು. ಇನ್ನು ಇದರಲ್ಲಿ ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್ ಅನ್ನು ತುಂಬಾ ಎಫೆಕ್ಟ್ ಕೊಡುತ್ತೆ. ಅದನ್ನು ಸಹ ನಾನು ಇನ್ನೊಂದು ವಿಚಾರ ವಿಷಯ ತಗೊಂಡು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಯಾಕೆ ಅಂದ್ರೆ ಇದು ತುಂಬಾನೇ ಆಗ್ಬಿಡುತ್ತೆ, ಮತ್ತೆ ನಿಮ್ಗೆ ಎಲ್ಲಾನು ಮಿಕ್ಸ್ ಆಗ್ಬಿಡುತ್ತೆ. ನಾನು ಯಾವ ವಿಚಾರದ ಬಗ್ಗೆ ಹೇಳಿದೆ ಅಂತಾನೂ ನಿಮಗೆ ಗೊತ್ತಾಗೋದಿಲ್ಲ. ಸೊ ಅದರಿಂದ ಹೇಳ್ತಿದ್ದೀನಿ, ಈ ಈ ವಿಚಾರ ನಿಮ್ಗೆ ಏನ್ ಅನ್ನಿಸ್ತೋ ಗೊತ್ತಿಲ್ಲ. ಕೆಲವೊಬ್ರಿಗೆ ಇದರಿಂದ ನೋವು ಆಗಿರ್ಬೋದು, ಖುಷಿನೂ ಆಗಿರ್ಬೋದು. ಸೊ ಏನೇ ಆದ್ರೂ ದಯವಿಟ್ಟು ನಂಗೊಂದು ಕಾಮೆಂಟ್ ಮಾಡಿ. ನಾನು ಯಾವ ತರ ಮಾತಾಡ್ಬೇಕು ಆ ತರ ಮಾತಾಡಿದ್ರೆ ಹರ್ಟ್ ಆಗಿದ್ರೆ ದಯವಿಟ್ಟು ಸಾರಿ, ಮಾತಾಡೋದು ಮಾತು ಬೇಡ ಈ ವಿಚಾರ ಅನ್ನೋದಿದ್ರೂ ಕಾಮೆಂಟ್ ಮಾಡಿ, ಪರವಾಗಿಲ್ಲ. ಸೊ ನಾನು ಅಕ್ಸೆಪ್ಟ್ ಮಾಡ್ಕೊಂತೀನಿ. ಸೊ ನೀವು ಇದೇ ತರ ನನಗೆ ಪ್ರೋತ್ಸಾಹ ಕೊಡಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರ, ನಿಮ್ಗೆ ಇಷ್ಟ ಆಗೋ ಥರನೇ ವಿಚಾರ ನಾನು ನೆಕ್ಸ್ಟ್ ತಗೋಳಕ್ಕೆ ನನಗೂ ಹೇಳೋದಕ್ಕೆ ನಿಮ್ಮಿಂದ ಒಂದು ಸಪೋರ್ಟ್ ಸಿಕ್ಕಾಗುತ್ತೆ. ದಯವಿಟ್ಟು ನಿಮ್ಮ ಸಪೋರ್ಟ್ ನಂಗೆ ಬೇಕು. ಸೊ ನಾನು ಈ ಈ ವಿಚಾರದಲ್ಲಿ ಎಂಡಿಂಗ್ ಏನ್ ಹೇಳಕ್ ಬರ್ತೀನಿ ಅಂದ್ರೆ, ಇದೆಲ್ಲ ಪ್ರಾಬ್ಲಮ್ಸ್ ನನ್ನ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಕೆಲವೊಂದನ್ನ ಆಗಿದೆ ಅಂತ ಡೈರೆಕ್ಟ್ ಆಗಿ ಹೇಳಕ್ಕಾಗಲ್ಲ, ಅದನ್ನ ನಾನು ಈ ರೀತಿ ಶೇರ್ ಮಾಡ್ಕೊಳೋದ್ರ ಮೂಲಕ ನಾನು ಹೇಳ್ಕೊತಾ ಇದ್ದೀನಿ. ಸೊ ಇಷ್ಟೊತ್ತವರೆಗೂ ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ ತುಂಬಾ thanks.